ಪದ್ಮ ತಿರುಗಿ ಬಾ, ದೇವರ ಹುಂಡಿಯಲ್ಲಿ ಪ್ರೇಮಿಯ ಪತ್ರ. ಇದೀಗ ಚಿಕ್ಕಬಳ್ಳಾಪುರದ ಪ್ರಸಿದ್ಧ ಭೋಗನಂದೀಶ್ವರ ದೇವಸ್ಥಾನದಲ್ಲಿ ಹುಂಡಿಯಲ್ಲಿ ಪತ್ತೆಯಾಗಿರುವಂತಹ ಪತ್ರ. ದೇವರ ಹುಂಡಿಯಲ್ಲಿ ಚಿತ್ರ ವಿಚಿತ್ರ ಬೇಡಿಕೆಗಳ ಕೋರಿಕೆ ಮಾಡಲಾಗಿರುವಂತದ್ದು. ಎಸ್ ಪದ್ಮ ಅನ್ನೋರ ಫೋಟೋ ಹಾಕಿ ತಿರುಗಿ ಬಾ ಅಂತ ಬರಹ ಹಾಕಲಾಗಿದೆ. ನಾನು ಪ್ರೀತಿ ಮಾಡ್ತಾ ಇರುವ ಹುಡುಗಿ ಪೋಷಕರಿಗೆ ಒಳ್ಳೆಯ ಬುದ್ಧಿ ಕೊಡು, ಮುಕ್ತ ಮನಸ್ಸಿನಿಂದ ಒಪ್ಪುವಂತೆ ಮಾಡು ಭಗವಂತ, ನಾನು ಅವಳನ್ನ ತುಂಬಾ ಚೆನ್ನಾಗಿ ನೋಡಿಕೊಳ್ತೀನಿ. ಎಸ್, ಯಾವುದೇ ತೊಂದರೆ ಆಗದೆ ಅವರು ಮನೆಯವರು ಒಪ್ಪುವಂತೆ ಮಾಡು. ಪದ್ಮ ತಿರುಗಿ ಬಾ, ದೇವರ ಹುಂಡಿಯಲ್ಲಿ ಪ್ರೇಮಿಯ ಪತ್ರ ಇದೀಗ ವೈರಲ್ ಆಗ್ತಾ ಇದೆ. ಚಿಕ್ಕಬಳ್ಳಾಪುರದ ಪ್ರಸಿದ್ಧ ಭೋಗನಂದೀಶ್ವರ ದೇವಸ್ಥಾನದ ಹುಂಡಿಯಲ್ಲಿ ಪತ್ತೆಯಾಗಿರುವಂತಹ ಪತ್ರ. ದೇವರ ಹುಂಡಿಯಲ್ಲಿ ಚಿತ್ರ ವಿಚಿತ್ರ ಬೇಡಿಕೆಗಳ ಕೋರಿಕೆ. ಇದೀಗ ಈ ಪತ್ರ ಸಾಕಷ್ಟು ವೈರಲ್ ಆಗ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಪದ್ಮ ಅನ್ನೂರ ಫೋಟೋ ಹಾಕಿ ತಿರುಗಿ ಬಾ ಎಂದು ಬರಹ ಹಾಕಲಾಗಿದೆ. ಪದ್ಮ ಮತ್ತೆ ತಿರುಗಿ ಬಾ, ಪ್ರೀತಿಸ್ತಾ ಇರುವ ಹುಡುಗಿ ಪೋಷಕರಿಗೆ ಸ್ವಲ್ಪ ಒಳ್ಳೆಯ ಬುದ್ಧಿ ಕೊಡು ದೇವಾ, ಹೀಗಂತ ಪತ್ರದಲ್ಲಿ ಬರೆಯಲಾಗಿದೆ. ಮುಕ್ತ ಮನಸ್ಸಿನಿಂದ ಒಪ್ಪುವಂತೆ ಮಾಡು ಭಗವಂತ ಅಂತ ಬೇಡಿಕೊಂಡಿದ್ದಾರೆ. ಪ್ರಿಯತಮ, ನಾನು ಅವಳನ್ನ ತುಂಬಾ ಚೆನ್ನಾಗಿ ನೋಡಿಕೊಳ್ತೀನಿ, ದಯವಿಟ್ಟು ಯಾವುದೇ ತೊಂದರೆ ಆಗದಂತೆ ಅವರ ಮನೆಯವರು ಒಪ್ಪುವಂತೆ ಮಾಡು ಭಗವಂತ ಅಂತ ಪತ್ರವನ್ನ ಬರೆದಿದ್ದಾರೆ. ಈ ಪತ್ರ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ.
Audio Jungle.